ನಮಸ್ಕಾರ, ನಾನ್ ರಶ್ಮಿ. ಇವತ್ತು ನಾನು ನವಿಲು ಕೋಸನ್ನ ಬಳಸಿ ಒಂದು Raytha ಮಾಡ್ತಾ ಇದ್ದೇನೆ. ಈ ನವಿಲು ಕೋಸಿನ Raytha ಮಾಡ್ಲಿಕ್ಕೆ ಏನೇನು ಸಾಮಾಗ್ರಿಗಳು ಬೇಕು ಅಂತ ಹೇಳ್ತೇನೆ. ಆ, ಅರ್ಧ ಲೀಟರ್ ಮೊಸರು, ಒಂದು Navilukosu, ಈರುಳ್ಳಿ ಒಂದು, ಹಸಿಮೆಣಸಿನಕಾಯಿ, ಜೀರಿಗೆ, ತುಪ್ಪ, ರುಚಿಗೆ ಬೇಕಾದಷ್ಟು ಉಪ್ಪು, ಒಗ್ಗರಣೆಗೆ ಕರಿಬೇವಿನ ಎಲೆ. ಈಗ ಹೇಗೆ ಮಾಡುದು ಈ ನವಿಲು ಕೋಸಿನ Raytha ಅಂತ ಹೇಳ್ತೇನೆ. ಮೊದಲು ಈರುಳ್ಳಿ, ಹಸಿಮೆಣಸಿನಕಾಯಿ ಇದನ್ನೆಲ್ಲ ಸಣ್ಣ ಸಣ್ಣ ಸಣ್ಣಕ್ಕೆ ಹೆಚ್ಚಿಕೊಳ್ಳುವ. ಮತ್ತೆ ನವಿಲು ಕೋಸಿನ ಸಿಪ್ಪೆಯನ್ನು ತೆಗೆದು ಅದನ್ನು ಸಣ್ಣ ಸಣ್ಣ ಸಣ್ಣಕ್ಕೆ ಹೆಚ್ಚುವ. ಮತ್ತೆ ಒಂದು ಬಾಣಲೆ ತಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಜೀರಿಗೆ ಮತ್ತೆ ಕರಿಬೇವಿನ ಎಲೆ ಇದರ ಒಗ್ಗರಣೆ ಕೊಟ್ಟು ಈರುಳ್ಳಿ, ಹಸಿಮೆಣಸಿನಕಾಯಿ, ನವಿಲು ಕೋಸು ಇದನ್ನೆಲ್ಲ ಹಾಕಿ ಫ್ರೈ ಮಾಡುವ. ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿಡುವ. ಒಂದ್ ಐದರಿಂದ ಹತ್ತು ನಿಮಿಷ ತಗೊಳ್ತದೆ ಅದು ಬೇಯಲಿಕ್ಕೆ. ಅದು ಚೆನ್ನಾಗಿ ಬೇಯಲಿ. ಬೆಂದ ಮೇಲೆ ಅದನ್ನು ತಣಿಲಿಕ್ಕೆ ಬಿಡುವ. ಒಂದ್ ಹದಿನೈದು ಇಪ್ಪತ್ತು ನಿಮಿಷ ತಗೊಳ್ತದೆ ತಣಿಲಿಕ್ಕೆ. ಸೊ ಅದು ತಣದಾದ್ಮೇಲೆ ನಮ್ಮ ಹತ್ರ ಅರ್ಧ ಲೀಟರ್ ಮೊಸರಿದೆ ಅಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಅಲ್ಲಿಗೆ ಸುಲಭ ವಿಧಾನದಲ್ಲಿ ನವಿಲು ಕೋಸಿನ Raytha ರೆಡಿ ಆಗ್ತದೆ.